ವಿದ್ಯಾರ್ಥಿಗಳಿಗೆಲ್ಲ ಸ್ವಾಗತ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯನಿರ್ಣಯ ಮಂಡಳಿ ಬೆಂಗಳೂರು ಇವರಿಂದ ವಿತರಣೆಯಾದ S S L C March ಎರಡ್ ಸಾವಿರದ ಇಪ್ಪತ್ತಾರರ ಗಣಿತ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆ ಎರಡರ ಎರಡು ಅಂಕಗಳ ಪ್ರಶ್ನೆಗಳಿಗೆ ಈ ಒಂದು ವಿಡಿಯೋದಲ್ಲಿ ನಾವೆಲ್ಲರೂ ವಿವರವಾದ ಉತ್ತರವನ್ನ ನೋಡೋಣ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಟ್ಟು ಎಂಟು ಪ್ರಶ್ನೆಗಳು ಎರಡು ಅಂಕಗಳಿರ್ತದೆ. ಇದರಲ್ಲಿ ಹದಿನಾರು ಅಂಕಗಳನ್ನ ಗಳಿಸಬಹುದು. ಹದಿನೇಳನೇ ಪ್ರಶ್ನೆಯಿಂದ ಪ್ರಾರಂಭ ಆಗ್ತದೆ. ಎರಡು ಪ್ಲಸ್ ವರ್ಗಮೂಲ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಮೊದಲಿಗೆ ನಾವು ಎರಡು ಪ್ಲಸ್ ವರ್ಗಮೂಲ ಮೂರು ಐದನ್ನ ಅಭಾಗಲಬ್ಧ ಸಾಧಿಸಬೇಕಾದ್ರೆ ಇದೊಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ತಗೋಬೇಕು. ಹಾಗಾಗಿ ನಾವು ಭಾಗಲಬ್ಧ ಸಂಖ್ಯೆ ಅಂದ್ರೆ ಏನು? ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಲು ಸಾಧ್ಯವಾಗುವ ಸಂಖ್ಯೆಯನ್ನ ಭಾಗಲಬ್ಧ ಸಂಖ್ಯೆ ಅಂತ ಕರಿತೀವಿ. ಹಾಗಾಗಿ ಎರಡು ಪ್ಲಸ್ ವರ್ಗಮೂಲ ಐದು ಬರಬರ್ ಪಿ ಭಾಗಿಸು ಕ್ಯೂ, ಪಿ ಕ್ಯೂ ಸೇರಿದೆ ಝೆಡ್, ಕ್ಯೂ ಸಮವಲ್ಲ ಸೊನ್ನೆ. ಈ ಜಾಗದಲ್ಲಿ ಯಾವುದೇ ಪ್ರಶ್ನೆ ಕೇಳಿದರೂ ಸಹ ಇವಿಷ್ಟನ್ನ ನೀವು ಬರೀಲೇಬೇಕು. ಅಲ್ಲಿಗೆ ನಾನು ಎರಡನ್ನ ಆ ಕಡೆ ತಗೋತಾ ಇದ್ದೀನಿ. ಪಿ ಭಾಗಿಸು ಕ್ಯೂ ಮೈನಸ್ ಎರಡು ಬಂತು. ಇಲ್ಲಿ ಪಿ ಭಾಗಿಸು ಕ್ಯೂ ಮೈನಸ್ ಎರಡು ಒಂದು ಭಾಗಲಬ್ಧ ಸಂಖ್ಯೆ, ಅಂದ್ರೆ ವರ್ಗಮೂಲ ಐದು ಒಂದು ಅಭಾಗಲಬ್ಧ ಸಂಖ್ಯೆ. ಇವೆರಡು ಸಮ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಊಹೆ ತಪ್ಪು ಅಥವಾ ನಮ್ಮ ಊಹೆ ಸುಳ್ಳು. ಎರಡು ಪ್ಲಸ್ ವರ್ಗಮೂಲ ಐದು ಒಂದು ಭಾಗಲಬ್ಧ ಸಂಖ್ಯೆ ಅಲ್ಲ, ಎರಡು ಪ್ಲಸ್ ವರ್ಗಮೂಲ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ ಅಂತ ಇಷ್ಟು ಬರೆದ್ರೆ ಎರಡಕ್ಕೆ ಎರಡು ಅಂಕಗಳು ನಿಮ್ಮದಾಗುತ್ತೆ ವಿದ್ಯಾರ್ಥಿಗಳೇ. ಹದಿನೆಂಟನೇ ಪ್ರಶ್ನೆಗೆ ಹೋಗೋಣ. ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ವರ್ಜಿಸುವ ವಿಧಾನದಿಂದ ಬಿಡಿಸಿ ಅಂತ ಇದೆ. ಸೊ ಈ ಜಾಗದಲ್ಲಿ ಪರ್ಟಿಕ್ಯುಲರ್ ಆಗಿ ನಿಮ್ಗೆ ನಿರ್ದಿಷ್ಟವಾಗಿ ವರ್ಜಿಸುವ ವಿಧಾನ ಅಂತಾನೆ ಕೊಟ್ಟಿದ್ದಾರೆ. ಹಾಗಾಗಿ ನೀವು ವರ್ಜಿಸುವ ವಿಧಾನದಲ್ಲಿ ಬಿಡಿಸಿದ್ರೆ ಮಾತ್ರ ಸಂಪೂರ್ಣ ಅಂಕಗಳು ಸಿಗುತ್ತೆ. ನೀವು ಅದು ಬಿಟ್ಟು ಬೇರೆ ವಿಧಾನದಲ್ಲಿ ಬಿಡಿಸಿದಲ್ಲಿ ಅಂಕ ಸಿಗೋದಿಲ್ಲ. ಕೇವಲ ಬಿಡಿಸಿ ಅಂತಿದ್ರೆ ನಿಮ್ಮ ಇಷ್ಟ, ನೀವು ಯಾವುದೇ ವಿಧಾನದಲ್ಲೂ ಬಿಡಿಸ್ಬೋದು. ಆದ್ರೆ ಅವರೇ ಕೊಟ್ಟಿದ್ದಾರೆ ವರ್ಜಿಸುವ ವಿಧಾನದಲ್ಲೇ ಬಿಡಿಸಿ ಅಂತ ಕೊಟ್ಟ ಮೇಲೆ ನೀವು ಆ ಏನ್ ಮಾಡ್ಬೇಕು, ವರ್ಜಿಸುವ ವಿಧಾನದಲ್ಲೇ ಸಹ ವರ್ಜಿಸುವ ವಿಧಾನದಲ್ಲೇ ಬಿಡಿಸ್ಬೇಕು. ಈಗ ಯಾವ ರೀತಿ ಬಿಡಿಸ್ಬೇಕು ನೋಡೋಣ. ನಾವು ಕೊಟ್ಟಿರುವ ಸಮೀಕರಣಗಳನ್ನ ಒಂದರ ಕೆಳಗೆ ಒಂದು ಬಿಡಿಸ್ಕೊಳ್ಳೋಣ. ಇಲ್ಲಿಗೆ ನಮಗೆ ಎಕ್ಸ್ ಪ್ಲಸ್ ಎರಡು ವೈ ಬರೋಬ್ಬರ್ ಹತ್ತು, ಎಕ್ಸ್ ಪ್ಲಸ್ ವೈ ಬರೋಬ್ಬರ್ ಆರು ಅಂತ ಇದೆ. ಈಗ ಇಲ್ಲಿ ಸಮನಾದ ಸಂಖ್ಯೆ ಇದೆ ನೋಡಿ, ಎಕ್ಸ್ ಮತ್ತೆ ಎಕ್ಸ್ ಇದೆ. ಹಾ ಇಲ್ಲಿ ಎರಡು ವೈ ಎರಡು ವೈ ಇಲ್ಲ, ಇಲ್ಲಿ ಎಕ್ಸ್ ಮತ್ತೆ ಎಕ್ಸ್ ಇದೆ. ನಾ ಏನ್ ಮಾಡ್ತಾ ಇದ್ದೀನಿ, ಇವೆರಡನ್ನ ವರ್ಜಿಸ್ಬೇಕು, ಅಂದ್ರೆ can eliminate ಮಾಡ್ಬೇಕು. ಇಂಗ್ಲಿಷ್ ಅಲ್ಲಿ ಎಲಿಮಿನೇಷನ್ ಮೆಥಡ್ ಅಂತಾರೆ. ಇದನ್ನ ಎಲಿಮಿನೇಟ್ ಮಾಡ್ಬೇಕಂದ್ರೆ ನಾನು ಇಲ್ಲಿ ಒಂದು ಪ್ಲಸ್ ಇರ್ಬೇಕು, ಇಲ್ಲೊಂದು ಮೈನಸ್ ಇರ್ಬೇಕು. ಹಾಗಾಗಿ ನಾ ಏನ್ ಮಾಡ್ತೀನಿ, ಚಿಹ್ನೆಗಳ ಬದಲಾವಣೆ ನಾನೇ ಮಾಡ್ಕೋತೀನಿ. ಇದಕ್ಕೆ ಮೈನಸ್ ಹಾಕೋತೀನಿ, ಇಲ್ಲೂ ಸಹ ಪ್ಲಸ್ ಇದೆ ಮೈನಸ್ ಹಾಕೋತೀನಿ, ಇಲ್ಲಿ ಪ್ಲಸ್ ಇದೆ ಮೈನಸ್ ಹಾಕೋತೀನಿ, ಇಲ್ಲಿ ಮೈನಸ್ ಇದ್ರೆ ಪ್ಲಸ್ ಹಾಕೋಬೇಕು ಅಷ್ಟೇ. ಹಾಗಾಗಿ ಇಲ್ಲಿ ಎಕ್ಸ್ ಮತ್ತೆ ಎಕ್ಸ್ ಕ್ಯಾನ್ಸಲ್ ಆಗ್ತಾ ಇದೆ. ಇದು ಪ್ಲಸ್ ಎರಡು ವೈ, ಇದು ಮೈನಸ್ ವೈ, ಚಿಹ್ನೆಗಳು ಬೇರೆ ಬೇರೆ ಕಳಿಬೇಕು. ಇಲ್ಲೂ ಸಹ ಎರಡು ವೈದಲ್ಲಿ ಒಂದು ವೈ ಹೋಯ್ತು, ವೈ ಉಳ್ಕೊಂತು. ಇಲ್ಲೂ ಸಹ ಹತ್ತರಲ್ಲಿ ಆರು ಹೋಯ್ತು, ನಾಲ್ಕು ಉಳ್ಕೊಂತು. ನನ್ಗೀಗ ವೈ ಬೆಲೆ ಸಿಕ್ಕಿದೆ. ಬಂದಂತ ವೈ ಬೆಲೆಯನ್ನ ಇವೆರಡೂ ಸಮೀಕರಣದಲ್ಲಿ ಯಾವ್ದ್ರಲ್ಲಿ ಬೇಕಾದ್ರೂ ಹಾಕೋಬಹುದು ನೀವು. ಹ ಹಾಗಾಗಿ ನಾನು ಸುಲಭವಾಗಿರೋದು ಎಕ್ಸ್ ಪ್ಲಸ್ ವೈ ಬರೋಬರ್ ಆರು, ಆ ಸಮೀಕರಣದಲ್ಲಿ ಹಾಕ್ತಾ ಇದ್ದೀನಿ. ವೈನ ಬೆಲೆ ನಾಲ್ಕು ಹಾಕದೆ ಪ್ಲಸ್ ನಾಲ್ಕು ಆ ಕಡೆ ಹೋಯ್ತು, ಮೈನಸ್ ನಾಲ್ಕು ಆಯ್ತು, ಆರಲ್ಲಿ ನಾಲ್ಕು ಕಳೆದ್ರೆ ಎರಡು. ಅಲ್ಲಿಗೆ ಎಕ್ಸ್ ನ ಬೆಲೆ ಎರಡು ಬರ್ತಾ ಇದೆ, ವೈನ ಬೆಲೆ ನಾಲ್ಕು ಬರ್ತಾ ಇದೆ. ವಿದ್ಯಾರ್ಥಿಗಳೇ, ಇಲ್ಲಿ ಒಂದು ಗಮನಿಸ್ಬೇಕು ನೀವು, ಇಲ್ಲಿ ಬಂದಂತ ಎಕ್ಸ್ ಮತ್ತು ವೈ ಬೆಲೆ ಸರಿ ಇದೆಯೋ ಅಥವಾ ತಾನು ಮಾಡಿರೋದು ಸರಿ ಇದೆಯೋ ಅಂತ ಚೆಕ್ ಮಾಡ್ಕೊಳ್ಳೋದು ಹೇಗೆ? ಇವೆರಡೂ ಬೆಲೆಗಳನ್ನ ಯಾವ್ದಾದ್ರು ಒಂದು ಸಮೀಕರಣದಲ್ಲಿ ಹಾಕಿ ಬಲಭಾಗದಲ್ಲಿ ಏನು ಉತ್ತರ ಬರ್ತಿದೆಯಲ್ಲ ಅದು ಬಂದ್ರೆ ಸರಿಯಾದ ಉತ್ತರ ಇದೆ. ನೋಡಿ, ಇಲ್ಲಿ ಎಕ್ಸ್ ಪ್ಲಸ್ ವೈ ಬರೋಬರ್ ಆರ್ ಅಂತ ಇದೆ ಅಲ್ವಾ? ಎಕ್ಸ್ ನ ಬೆಲೆ ಎರಡು, ವೈ ನ ಬೆಲೆ ನಾಲ್ಕು, ಎರಡು ಮತ್ತೆ ನಾಲ್ಕು ಕೂಡ್ಸ್ರೆಷ್ಟು ಆರು. ಅಲ್ಲಿಗೆ ನಾ ಮಾಡಿರೋದು ವರ್ಜಿಸುವ ವಿಧಾನದಲ್ಲಿ ಸರಿ ಇದೆ ಅಂತ ನಿಮ್ಗೆ ಖಾತ್ರಿ ಆಗುತ್ತೆ. ಮುಂದಿನ ಪ್ರಶ್ನೆ, ಅಪವರ್ತನ ವಿಧಾನದಿಂದ ಮೂರು ಎಕ್ಸ್ ಸ್ಕ್ವೇರ್ ಮೈನಸ್ ಆರು ಎಕ್ಸ್ ಪ್ಲಸ್ ಮೂರು ಬರಬರ್ ಸೊನ್ನೆ ಈ ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಕೇಳಿದ್ದಾರೆ. ಇಲ್ಲಿ ನೀವು ಅಪವರ್ತನ ವಿಧಾನದಿಂದ ಅಂತ ಪರ್ಟಿಕ್ಯುಲರ್ ಆಗಿ ಹೇಳಿರೋದ್ರಿಂದ ನೀವು ಅಪವರ್ತನ ವಿಧಾನದಿಂದಲೇ ಬಿಡಿಸ್ಬೇಕು. ಯಾವ ರೀತಿ ಬಿಡಿಸೋದು ನೋಡೋಣ. ಮೂರು ಎಕ್ಸ್ ಸ್ಕ್ವೇರ್ ಮತ್ತು ಮೂರನ್ನ ಗುಣಾಕಾರ ಮಾಡಿದ್ರೆ ಮೂರ್ ಮೂರ್ಲೆ ಒಂಬತ್ತು ಎಕ್ಸ್ ಸ್ಕ್ವೇರ್ ಆಗುತ್ತೆ. ಅಲ್ಲಿಗೆ ನಾವು ಗುಣಾಕಾರ ಮಾಡಿದ್ರೆ ಒಂಬತ್ತು ಎಕ್ಸ್ ಸ್ಕ್ವೇರ್ ಬರಬೇಕು. ಹಾಗೆ ಕೂಡಿಸು ಅಥವಾ ಕಳೆದ್ರೆ ಮೈನಸ್ ಆರು ಎಕ್ಸ್ ಬರಬೇಕು. ಇದನ್ನ ನೋಟ್ ಡೌನ್ ಮಾಡ್ಕೋಬೇಕು. ಆಮೇಲೆ ನಮಗೆ ಯಾವ ಮಗ್ಗಿಯಲ್ಲಿ ಒಂಬತ್ತು ಬರ್ತದೆ ಚೆಕ್ ಮಾಡಬೇಕು. ಸೊ ಮೂರ್ ಮೂರ್ಲೆ ಒಂಬತ್ತು ಬರ್ತಾ ಇದೆ. ಆದ್ಮೇಲೆ ಮೂರು ಮೂರು ಕೂಡಿಸಿದ್ರೆ ಆರು ಬರ್ತಾ ಇದೆ. ಕೂಡಿಸಿದಾಗ ಆರು ಬರ್ತಾ ಇದೆ. ಹಾಗಾಗಿ ಚಿಹ್ನೆಗಳು ಸಮವಾಗಿ ಹಾಕೋಬೇಕು. ಯಾಕಂದ್ರೆ ನನಗೆ ಬೇಕಾಗಿರೋದು ಮೈನಸ್ ಆರು. ಹಾಗಾಗಿ ಮೈನಸ್ ಮೂರು ಎಕ್ಸ್ ಮೈನಸ್ ಮೂರು ಎಕ್ಸ್ ಮಾಡ್ಕೊಂಡ್ರೆ ಮಧ್ಯಪದವನ್ನ ಒಡೆದು ಬರ್ದಾಯ್ತು. ಈಗ ಅಪವರ್ತನ ಮಾಡೇ ಆಯ್ತು. ಈಗ ಅಪವರ್ತನ ತೆಗಿಯೋಣ. ಮೂರು ಎಕ್ಸ್ ಕಾಮನ್ ಇದೆ, ತೆಗಿತಾ ಇದ್ದೀನಿ. ಎಕ್ಸ್ ಮೈನಸ್ ಒಂದು ಉಳ್ಕೊಂತು. ಇಲ್ಲಿ ಮೂರು ಕಾಮನ್ ಇದೆ, ಮೈನಸ್ ಮೂರು, ಎಕ್ಸ್ ಮೈನಸ್ ಒಂದ್ ಬಂತು. ಎಕ್ಸ್ ಮೈನಸ್ ಒಂದು ಮೂರು ಎಕ್ಸ್ ಮೈನಸ್ ಮೂರು ಬಂತು. ಎಕ್ಸ್ ಬರಬರ್ ಅಲ್ಲಿಗೆ ಎಕ್ಸ್ ಬರಬರ್ ಒಂದು, ಎಕ್ಸ್ ಬರಬರ್ ಒಂದು. ಹಾಗಾಗಿ ಮೂಲಗಳು ಯಾವ್ಯಾವುದು? ಒಂದು ಮತ್ತು ಒಂದು ಮೂಲಗಳಾಗಿ ಉತ್ತರ ಬರ್ತಾ ಇದೆ. ಇದಕ್ಕೆ ಅಥವಾ ಪ್ರಶ್ನೆ ಒಂದು ಕೊಟ್ಟಿದ್ದಾರೆ. ಎಕ್ಸ್ ಪ್ಲಸ್ ಎರಡ ಪೂರ್ಣಘಾತ ಮೂರು ಬರಬರ್ ಎಕ್ಸ್ the ಘಾತ ಮೂರು ಮೈನಸ್ ನಾಲ್ಕು, ಈ ಸಮೀಕರಣವನ್ನ ವರ್ಗ ಸಮೀಕರಣದ ಆದರ್ಶ ರೂಪದಲ್ಲಿ ವ್ಯಕ್ತಪಡಿಸಿ ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ಸೊ ಏನ್ ಮಾಡೋಣ, ಆದರ್ಶ ರೂಪದಲ್ಲಿ ಬರ್ಕೋಬೇಕು.
ಸೂತ್ರ ನಮ್ಗೆ ಗೊತ್ತಿರ್ಬೇಕು. ನೋಡಿ, A plus B whole cube ಸೂತ್ರ ಏನು ಅದು ಗೊತ್ತಿದ್ರೆ ಮಾತ್ರ ನಿಮ್ಗೀಗ ಬರೀಲಿಕ್ಕಾಗತ್ತೆ. ಇದು ಎಂಟನೇ ಕ್ಲಾಸ್ ಮತ್ತು ಒಂಬತ್ತನೇ ಕ್ಲಾಸ್ ಅಲ್ಲಿ ಬಂದಿದೆ. ಮತ್ತೆ ನೀವು ಅದನ್ನ ಪರ್ಫೆಕ್ಟ್ ಮಾಡಿ ಇಟ್ಕೊಂಡ್ರೆ ಮಾತ್ರ ಇಲ್ಲಿ ಬರೀಲಿಕ್ಕೆ ಸಾಧ್ಯ ಇದೆ. ನಾನೀಗ A plus B whole cube ಸೂತ್ರ ಬಳಸ್ತಾ ಇದ್ದೀನಿ. A plus B whole cube ಸೂತ್ರ ಏನು? A cube plus B cube plus ಮೂರು ಎ ಬಿ ಗುಣಿಸು ಎ ಪ್ಲಸ್ ಬಿ. ಹಾಗಾಗಿ ಇಲ್ಲಿ ಎ ಜಾಗದಲ್ಲಿ ಎಕ್ಸ್ ಇದೆ, ಬಿ ಜಾಗದಲ್ಲಿ ಎರಡು ಇದೆ. ನೋಡಿ, A cube plus B cube ಅಂದ್ರೆ ಎರಡು ಕ್ಯೂಬ್ ಪ್ಲಸ್ ಮೂರು ಎ ಅಂದ್ರೆ ಎಕ್ಸ್, ಬಿ ಅಂದ್ರೆ ಎರಡು, ಬ್ರಾಕೆಟ್ ಎ ಪ್ಲಸ್ ಬಿ ಅಂದ್ರೆ ಎಕ್ಸ್ ಪ್ಲಸ್ ಎರಡು ಬರಬರ್ ಎಕ್ಸ್ ಕ್ಯೂಬ್ ಮೈನಸ್ ನಾಲ್ಕು. ಈಗ ಎಕ್ಸ್ ಕ್ಯೂಬ್ ಎಡಗಡ ಭಾಗದಲ್ಲಿತ್ತು, ಬಲ ಭಾಗದಲ್ಲಿರುವ ಎಕ್ಸ್ ಕ್ಯೂಬ್ ಕ್ಯಾನ್ಸಲ್ ಆಗುತ್ತೆ. ಎರಡರ ಘಾತ ಮೂರು ಅಂದ್ರೆ ಎಂಟು, ಮೂರು ಎರಡಲೆ ಆರು ಎಕ್ಸ್, ಬ್ರಾಕೆಟ್ ಅಲ್ಲಿ ಎಕ್ಸ್ ಪ್ಲಸ್ ಎರಡು ಮೈನಸ್ ನಾಲ್ಕು ಉಳ್ಕೊಂತಿಲ್ಲಿ. ಇಲ್ಲಿ ಆರು ಎಕ್ಸ್ ಮತ್ತು ಎಕ್ಸ್ ಆರು ಎಕ್ಸ್ ಸ್ಕ್ವೇರ್, ಹಾಗೆ ಆರು ಎಕ್ಸ್ ಮತ್ತು ಎರಡು ಹನ್ನೆರಡು ಎಕ್ಸ್ ಮತ್ತೆ ಪ್ಲಸ್ ಎಂಟು, ಮತ್ತೆ ಆ ಕಡೆಯಿಂದ ಮೈನಸ್ ನಾಲ್ಕು ಈ ಕಡೆ ಬಂದ್ರೆ ಪ್ಲಸ್ ಎಂಟು ಬರಬರ್ ಸೊನ್ನೆ. ಇಲ್ಲಿಗೆ ನನ್ಗೆ ಬರ್ತಾ ಇದೆ ಆರು ಎಕ್ಸ್ ಸ್ಕ್ವೇರ್ ಪ್ಲಸ್ ಹನ್ನೆರಡು ಎಕ್ಸ್ ಪ್ಲಸ್ ಹನ್ನೆರಡು ಬರಬರ್ ಸೊನ್ನೆ. ಇಲ್ಲಿ ನೀವು ಆರನ್ನ ಕಾಮನ್ ತೆಗೆದ್ರೂ ಸಹ ಎಕ್ಸ್ ಸ್ಕ್ವೇರ್ ಪ್ಲಸ್ ಎರಡು ಎಕ್ಸ್ ಪ್ಲಸ್ ಎರಡು ಬರಬರ್ ಸೊನ್ನೆ ಉತ್ತರ ಸಹ ಬರೆದ್ರೆ ತಪ್ಪೇನಿಲ್ಲ. ಮುಂದಿನ ಪ್ರಶ್ನೆ ಇಪ್ಪತ್ತನೇದು, ಆರು ಕಾಮ ಹತ್ತು ಕಾಮ ಹದಿನಾಲ್ಕು ಬರ್ ಡ್ಯಾಶ್ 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 ಈ ಸಮಾಂತರ ಶ್ರೇಣಿಯ ಮೊದಲು ಇಪ್ಪತ್ತು ಪದಗಳ ಮೊತ್ತವನ್ನು ಸೂತ್ರದ ಸಹಾಯದಿಂದ ಕಂಡುಹಿಡಿಯಿರಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ಶ್ರೇಣಿಯನ್ನ ಕೊಟ್ಟಾಗ ನಾವು ಕಡ್ಡಾಯವಾಗಿ ಸಮಾಂತರ ಶ್ರೇಣಿಯಲ್ಲಿರುವ ಎರಡು ಸೂತ್ರಗಳಲ್ಲಿ ಮೊದಲನೇ ಸೂತ್ರವನ್ನ ಬಳಸಬೇಕು, ಅದನ್ನ ನೆನ್ಪಿಟ್ಕೋಬೇಕು. ನೋಡಿ, ಆರು ಹತ್ತು ಹದಿನಾಲ್ಕು ಈ ರೀತಿ ಶ್ರೇಣಿಯ ರೂಪದಲ್ಲಿ ಕೊಟ್ಟಾಗ, ಇನ್ನು ಮೊದಲನೇ ಪದ ಎಷ್ಟು ಕೊನೆಯ ಪದ ಎಷ್ಟು ಈ ರೀತಿ ಅಕ್ಷರ ರೂಪದಲ್ಲಿ ಕೊಟ್ಟಾಗ ನಾವು ಎರಡನೇ ಪದವನ್ನ ಸಾಮಾನ್ಯವಾಗಿ ಎರಡನೇ ಸೂತ್ರವನ್ನ ಸಾಮಾನ್ಯವಾಗಿ ಬಳಸ್ಕೋತೀವಿ. ಆದ್ರೆ ಈ ರೀತಿ ಶ್ರೇಣಿ ಕೊಟ್ಟಾಗ ಮೊದಲನೇ ಸೂತ್ರದಲ್ಲೇ ನಮಗೆ ಉತ್ತರ ಸಿಗುತ್ತೆ. ಯಾವ ರೀತಿ ಬಿಡಿಸೋದು ನೋಡೋಣ. ಮೊದಲಿಗೆ ನಾವು ಡಿ ಅನ್ನ ಕಂಡುಹಿಡ್ಕೊಳ್ಳೋಣ. ಡಿ ಅಂದ್ರೆ A two minus A one ಅಥವಾ A three minus A two. A two ಹತ್ತಿದೆ, D minus ಆರು, ಹತ್ತರಲ್ಲಿ ಆರು ಕಳೆದ್ರೆ ನಾಲ್ಕು. ಸೊ ಡಿ ಬೆಲೆ ಬರ್ತಾ ಇದೆ ನಾಲ್ಕು. ಹಾಗೆ ಮೊದಲನೇ ಪದ ಎ ಬರಬರ್ ಆರು. ನೋಡಿ, ಮೊದಲನೇ ಪದ ಎ ಆರಿದೆ. ಅಲ್ಲಿಗೆ ನಾನು ಕಂಡುಹಿಡಿಬೇಕಾದ್ದೇನು ಇಪ್ಪತ್ತು ಪದಗಳ ಮೊತ್ತ, ಎನ್ ಬರಬರ್ ಇಪ್ಪತ್ತು, ಎಸ್ ಇಪ್ಪತ್ತನ್ನ ಕಂಡುಹಿಡಿಬೇಕು. ಎಸ್ ಇಪ್ಪತ್ತು ಈಕ್ವಲ್ ಟು ಕ್ವಶನ್ ಮಾರ್ಕ್. ಈಗ ಇಲ್ಲಿಗೆ ಸೂತ್ರವನ್ನು ಬಳಸ್ತಾ ಇದ್ದೀನಿ. ಎಸ್ ಎನ್ ಬರಬರ್ ಎನ್ ಭಾಗಿಸು ಎರಡು ಬ್ರಾಕೆಟ್ ಎರಡು A plus bracket N minus ಒಂದು ಬ್ರಾಕೆಟ್ ಕ್ಲೋಸ್ ಡಿ. ಇಲ್ಲಿ ಏನ್ ಬೆಲೆಗಳನ್ನು ಗೊತ್ತಿದೆಯಲ್ಲ ಆ ಬೆಲೆಗಳನ್ನು ಹಾಕ್ತಾ ಇದ್ದೀನಿ. ಎಸ್ ಇಪ್ಪತ್ತು ಬರ್ ನೋಡಿ, ಎನ್ ಇಪ್ಪತ್ತು ಹಾಕದೆ ಇಲ್ಲಿ ಒಳಗಡೆ ಬರುವ ಎಲ್ಲಾ ಕಡೆ ಎನ್ ಬರಬರ್ ಇಪ್ಪತ್ತು ಹಾಕೋಬೇಕು, ಎ ಬೆಲೆ ಆರ್ ಹಾಕೋಬೇಕು, ಡಿ ಬೆಲೆ ನಾಲ್ಕು ಹಾಕೋಬೇಕು. ಅಲ್ಲಿಗೆ ಹನ್ನೆರಡು ಪ್ಲಸ್ ಹತ್ತೊಂಬತ್ತು ಬಂತು, ಹತ್ತೊಂಬತ್ತು ನಾಲ್ಕು ಎಪ್ಪತ್ತಾರು, ಎಂಬತ್ತೆಂಟು ಬಂತು, ಹತ್ತು ಬಂತು, ಎಂಬತ್ತೆಂಟು ಹತ್ತಲೆ ಎಂಟುನೂರ ಎಂಬತ್ತು ಬರ್ತಾ ಇದೆ. ಹಾಗಾಗಿ ಇಪ್ಪತ್ತು ಪದಗಳ ಮೊತ್ತ ಉತ್ತರ ಏನ್ ಬರ್ತಾ ಇದೆ? ಎಂಟುನೂರ ಎಂಬತ್ತು.
ಇಪ್ಪತ್ತನೇ ಪ್ರಶ್ನೆಗೆ ಅಥವಾ ಪ್ರಶ್ನೆ ಇದೆ. ಎರಡು ಏಳು ಹನ್ನೆರಡು ಈ ಸಮಾಂತರ ಶ್ರೇಣಿಯ ಎಷ್ಟನೇ ಪದ ನಲವತ್ತೇಳು ಆಗಿರುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಅಂದ್ರೆ ಎಷ್ಟನೇ ಪದ ಅಂದ್ರೆ ಎನ್ನನೇ ಪದ, ನನ್ಗೆ ಗೊತ್ತಿಲ್ಲ, ಎ ಎನ್ ಬರಬರ್ ನಲವತ್ತೇಳು. ಹಾಗೆ ಮೊದಲನೇ ಪದ ಏನಿದೆ ಎರಡಿದೆ, ಡಿ ಏನಿದೆ ಏಳು ಮೈನಸ್ ಎರಡು, ಏಳರಲ್ಲಿ ಎರಡು ಕಳೆದ್ರೆ ಐದು. ಈಗ A plus N minus one into D, ಈ ಎ ಎನ್ ಸೂತ್ರದಲ್ಲಿ ಬೆಲೆಯನ್ನ ಹಾಕ್ತಾ ಇದ್ದೀನಿ. ಎ ಬೆಲೆ ಎರಡು, ಎನ್ ನ ಬೆಲೆ ಗೊತ್ತಿಲ್ಲ ನನ್ಗೆ, ಎನ್ ಮೈನಸ್ ಒನ್ ಹಾಗೆ ಇಟ್ಟಿದ್ದೀನಿ. ಎನ್ ಎ ಎನ್ ನಲವತ್ತೇಳು, ಇಲ್ಲಿ ಗುಣಾಕಾರ ಮಾಡಿದಾಗ ಐದು ಎನ್ ಮೈನಸ್ ಐದು ಬರಬರ್ ನಲವತ್ತೇಳು ಬಂತು. ಐದು ಎನ್ ಮೈನಸ್ ಮೂರು ಆ ಬರಬ್ಬರ್ ನಲವತ್ತೇಳು. ನೋಡಿ, ಮೈನಸ್ ಐದು ಪ್ಲಸ್ ಎರಡು, ಚಿಹ್ನೆಗಳು ಬೇರೆ ಬೇರೆ ಕಳೀತಾ ಇದ್ದೀನಿ. ಉತ್ತರ ದೊಡ್ಡ ಸಂಖ್ಯೆ ಚಿಹ್ನೆ ಬರ್ತದೆ, ಮೈನಸ್ ಮೂರು. ಹಾ ಐದು ಎನ್ ಬರಬ್ಬರ್ ನಲವತ್ತೇಳು ಪ್ಲಸ್ ಮೂರು ಐವತ್ತು ಬಂತು. ಎನ್ ಬರಬ್ಬರ್ ಹತ್ತು ಬರ್ತಾ ಇದೆ. ಅಲ್ಲಿಗೆ ಎಷ್ಟನೇ ಪದ ನಲವತ್ತೇಳು? ಹತ್ತನೇ ಪದ ನಲವತ್ತೇಳು ಆಗುತ್ತದೆ. ಇಪ್ಪತ್ತೊಂದನೇ ಪ್ರಶ್ನೆ, ಎರಡು ಆಯತಾಕಾರದ ಮೇಜುಗಳ ಉದ್ದಗಳು ಕ್ರಮವಾಗಿ ಎಂಬತ್ನಾಲ್ಕು ಮತ್ತು ಸೆಂಟಿಮೀಟರ್ ಮತ್ತು ನೂರ ಇಪ್ಪತ್ತಾರು ಸೆಂಟಿಮೀಟರ್ ಆಗಿದ್ದು ಇವುಗಳ ಅಗಲ ನಲವತ್ತೆರಡು ಸೆಂಟಿಮೀಟರ್ಗೆ ಸಮನಾಗಿದೆ. ಎರಡೂ ಮೇಜುಗಳಿಗೆ ನಿಖರವಾಗಿ ಹೊಂದುವಂತೆ ಹಾಸಬಹುದಾದ ಚೌಕಾಕಾರದ ಗಾಜಿನ ಫಲಕದ ಗರಿಷ್ಠ ಉದ್ದವನ್ನು ಕಂಡುಹಿಡಿಯಿರಿ ಹಾಗೂ ಪ್ರತಿ ಮೇಜಿಗೆ ಹಾಸಲು ಬೇಕಾಗುವ ಗಾಜಿನ ಫಲಕಗಳ ಸಂಖ್ಯೆಯನ್ನು ಲೆಕ್ಕಾಚಾರ ಮಾಡಿ ಅಂತ ಹೇಳ್ತಾರೆ. ಇಲ್ಲಿ ಮೇಲ್ನೋಟಕ್ಕೆ ನೋಡಿದರೆ ಘನಾಕೃತಿಗಳ ಮೇಲ್ಮೈ ವಿಸ್ತೀರ್ಣ ಅಧ್ಯಾಯಕ್ಕೆ ಸಂಬಂಧಿಸಿದ ಪ್ರಶ್ನೆ ಅನ್ಸುತ್ತೆ, ಆದ್ರೆ ಇದು ಆ ಪ್ರಶ್ನೆ ಅಲ್ಲ, ಇದು ಮಸ ಲಸಕ್ಕೆ ಸಂಬಂಧಿಸಿದ ಪ್ರಶ್ನೆಯಾಗಿದೆ. ಮೊದಲಿಗೆ ಏನ್ ಮಾಡೋಣ, ಅವ್ರು ಕೊಟ್ಟಿದ್ದಾರೆ ಉದ್ದ, ಹಾಗೆ ಅಗಲನ್ನು ಕೊಟ್ಟಿದ್ದಾರೆ, ಅದರ ವಿಸ್ತೀರ್ಣವನ್ನು ಕಂಡುಹಿಡ್ಕೊಳ್ಳೋಣ. ಏನು, ಮೇಜು ಒಂದರ ಉದ್ದ ಗುಣಿಸುವ ಅಗಲ, ಆಯತಾಕಾರ ಅಲ್ವಾ, ಹಾಗಾಗಿ ವಿಸ್ತೀರ್ಣ ಬರ್ತಾ ಇದೆ ಮೂರ್ ಸಾವಿರದ ಐದ್ನೂರ ಇಪ್ಪತ್ತೆಂಟು. ಎರಡನೇ ಮೇಜು ಉದ್ದ ಮತ್ತು ಅಗಲ, ಎರಡರದ್ದು ಅಗಲ ಸೇಮ್ ಇದೆ ಅಂತ ಕೊಟ್ಟಿದ್ದಾರೆ ನೋಡಿ, ನಲವತ್ತೆರಡು ಸೆಂಟಿಮೀಟರ್ ಸಮನಾಗಿದೆ ಅಂತ ಕೊಟ್ಟಿದ್ದಾರೆ, ಐದ್ ಸಾವಿರದ ಎರಡ್ನೂರ ತೊಂಬತ್ತೆರಡು ಬರ್ತಾ ಇದೆ. ಹಾಗಾದ್ರೆ ಇವುಗಳನ್ನ ಎರಡೂ ಮೇಜುಗಳಿಗೆ ನಿಖರವಾಗಿ ಹೊಂದಬಹುದಾದ ಗಾಜಿನ ಫಲಕದ ಗರಿಷ್ಠ ಉದ್ದ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಇವೆರಡರ ಗರಿಷ್ಠ ಅಂದ್ರೆ ಮಹತ್ತಮ ಸಾಮಾನ್ಯ ಅಪವರ್ತನ, ಮಸವನ್ನ ಕಂಡುಹಿಡಿಯೋಣ. ನೋಡಿ, ಅಪವರ್ತನ ವಿಧಾನವನ್ನ ಬಳಸಿ ಮಸ ಕಂಡುಹಿಡಿದಾಯ್ತು. ಮಸ ಎಷ್ಟು ಬರ್ತಾ ಇದೆ? ಒಂದ್ ಸಾವಿರದ ಏಳ್ನೂರ ಅರವತ್ನಾಲ್ಕು. ಹಾಗಾಗಿ ಗಾಜಿನ ಫಲಕದ ಗರಿಷ್ಠ ಉದ್ದ ಎಷ್ಟು? ಒಂದ್ ಸಾವಿರದ ಏಳ್ನೂರ ಅರವತ್ತ ನಾಲ್ಕು. ನೆಕ್ಸ್ಟ್, ಈ ಪ್ರತಿ ಮೇಜಿಗೆ ಹಾಸಲು ಬೇಕಾಗುವ ಗಾಜಿನ ಫಲಕಗಳ ಸಂಖ್ಯೆ ಎಷ್ಟು ಅಂತ ಹೇಳ್ತಾ ಇದ್ದಾರೆ. ಪ್ರತಿ ಮೇಜು ಅಂದ್ರೆ ನೋಡಿ, ಪ್ರತಿಯೊಂದರ ವಿಸ್ತೀರ್ಣ ಎಷ್ಟು ಬಂದಿದೆ? ಮೂರ್ ಸಾವಿರದ ಐದ್ನೂರ ಇಪ್ಪತ್ತೆಂಟು. ನೋಡಿ, ಅದರ ಉದ್ದದಿಂದ ಭಾಗಿಸ್ಬಿಟ್ರೆ ಎರಡು ಗಾಜಿನ ಫಲಕ ಬೇಕಾಗತ್ತೆ. ಹಾಗೆ ಐದ್ ಸಾವಿರದ ಏಳ್ನೂರ ತೊಂಬತ್ತೆರಡಕ್ಕೆ ಒಂದ್ ಸಾವಿರದ ಏಳ್ನೂರ ಅರವತ್ನಾಲ್ಕರಿಂದ ಭಾಗಿಸ್ಬಿಟ್ರೆ ಮೂರು ಗಾಜಿನ ಫಲಕಗಳು ಬೇಕಾಗಿರುತ್ತೆ. ಇಪ್ಪತ್ತೆರಡನೇ ಪ್ರಶ್ನೆ, ಸೈನ್ ಎ ಬರಬ್ಬರ್ ಮೂರೈದು ಅಂಶ, ಹಾಗಾದರೆ ಟ್ಯಾನ್ ಎ ಬರಬ್ಬರ್ ಎಷ್ಟು ಅಂತ ಪ್ರಶ್ನೆ ಕೇಳಿದ್ದಾರೆ. ಮೊದಲಿಗೆ ಸೈನ್ ಎ ಅಂದ್ರೆ ಏನು? ಮೂರೈದು ಅಂಶ ಅಂತ ಕೊಟ್ಟಿದ್ದಾರೆ. ಅಲ್ಲಿಗೆ ಮೂರ್ ಅಂದ್ರೆ ಅಭಿಮುಖ, ಐದಂದ್ರೆ ವಿಕರ್ಣ. ಚಿತ್ರವನ್ನು ಚಿಕ್ಕ ಚಿತ್ರವನ್ನ ಬಿಡಿಸ್ಬಿಟ್ಟು ಅಭಿಮುಖ ಮತ್ತು ವಿಕರ್ಣವನ್ನ ಗುರುಸ್ಕೋತೀನಿ. ನನ್ಗೆ ಈ ಪಾರ್ಶ್ವ ಬೆಲೆ ನಂಗೆ ಗೊತ್ತಿಲ್ಲ, ಆದ್ರೆ ಕೊಟ್ಟಿರೋದು ಕೋನ ಎ, ಹಾಗಾಗಿ ಕೋನ ಎ ಅನ್ನ ಗುರ್ತು ಮಾಡ್ಕೋತಾ ಇದ್ದೀನಿ. ಇಲ್ಲಿ ಪೈಥಾಗೊರಸ್ ಪ್ರಮೇಯವನ್ನ ಬಳಸ್ಬಿಟ್ಟು ಎ ಸಿ ಸ್ಕ್ವೇರ್ ಬರಬರ್ A B square plus B C square ಬಳಸ್ಬಿಟ್ಟು ನಾನೀಗ ಏನ್ ಕಂಡಿಡ್ಕೋತಾ ಇದ್ದೀನಿ, ಎ ಬಿ ಅನ್ನ ಕಂಡಿಡ್ಕೊಂಡೆ. ಎ ಬಿ ಬೆಲೆ ನಾಲ್ಕು ಬರ್ತಾ ಇದೆ. ಅವ್ರು ಕೇಳಿರೋ ಪ್ರಶ್ನೆ ಏನು? Tan A. Tan A ಸೂತ್ರ ಏನು? ಅಭಿಮುಖ ಭಾಗಿಸು ಪಾರ್ಶ್ವ, ಅಂದ್ರೆ ಮೂರು ಭಾಗಿಸು ಎ ಬಿ, ಬಿ ಸಿ ಭಾಗಿಸು ಎ ಬಿ. ಬಿ ಸಿ ಮೂರು ಬಂದಿದೆ, ಎ ಬಿ ನಾಲ್ಕು ಬಂದಿದೆ, ಮೂರ್ ನಾಲ್ಕು ಅಂಶ ಸರಿಯಾದ ಉತ್ತರ. ಇಪ್ಪತ್ಮೂರನೇ ಪ್ರಶ್ನೆ, ಒಂದು ಕಾಮ ಆರು ಮತ್ತು ನಾಲ್ಕು ಕಾಮ ಮೂರು ಬಿಂದುಗಳನ್ನ ಸೇರಿಸುವ ರೇಖಾಖಂಡವನ್ನ ಆಂತರಿಕವಾಗಿ ಮೂರು ಅನುಪಾತ ಒಂದರಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನ ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಕೇಳಿದ್ದಾರೆ. ಮೊದಲು ನಾವೀಗ ಭಾಗ ಪ್ರಮಾಣ ಸೂತ್ರವನ್ನ ಬಳಸ್ಕೋಬೇಕು. ಭಾಗ ಪ್ರಮಾಣ ಸೂತ್ರ ಏನ್ ಹೇಳುತ್ತೆ? ಪಿ ಆಫ್ ಎಕ್ಸ್ ವೈ ಬರಬರ್ M one X two plus M two X one ಭಾಗಿಸು M one plus M two, M one Y two plus M two Y one ಭಾಗಿಸು M one plus M two. ಇಲ್ಲಿ ನಾನು X one Y one, X two Y two ಮತ್ತು ಎಂ ಒನ್ ಎಂ ಟು ಅನ್ನ ಬರ್ಕೊಂಡಿದ್ದೀನಿ. ಈಗ ಇದನ್ನ ನೋಡ್ಬಿಟ್ಟು ಬೆಲೆಯನ್ನ ಹಾಕ್ಬಿಟ್ರೆ ಆಯ್ತು. ನೋಡಿ, ಎಂ ಒನ್ ಬೆಲೆ ಎಷ್ಟಿದೆ? ಮೂರು. ನೋಡಿ, ಮೂರು ಹಾಕಿದ್ದೀನಿ. ಗುಣಾಕಾರ ಎಕ್ಸ್ ಟು, ಎಕ್ಸ್ ಟು ಎಷ್ಟಿದೆ? ನಾಲ್ಕಿದೆ. ಪ್ಲಸ್ ಎಂ ಟು ಎಷ್ಟಿದೆ? ಒಂದಿದೆ. ಒಂದು ಗುಣಿಸು ಎಕ್ಸ್ ಒನ್ ಎಷ್ಟಿದೆ? ಒಂದಿದೆ. ನೋಡಿ, ಇಲ್ಲಿ ಬೆಲೆ ಹಾಕಾಯ್ತು. M one plus M two, M one ಅಂದ್ರೆ ಮೂರು, ಎಂ ಟು ಅಂದ್ರೆ ಒಂದು, ಮೂರು ಪ್ಲಸ್ ಒಂದು ನಾಲ್ಕಾಯ್ತು. ಇಲ್ಲಿ ನಾಲ್ಕು ಮೂರ್ಲೆ ಹನ್ನೆರಡು, ಒಂದೊಂದ್ಲೆ ಒಂದು, ಹದಿಮೂರು ನಾಲ್ಕು ಅಂಶ ಬರ್ತಾ ಇದೆ. ಅಲ್ಲಿಗೆ ಈ ಕಡೆನೂ ಸಹ ಬೆಲೆಯನ್ನ ಹಾಕಿದಾಗ ನಮ್ಗೆ ಬರ್ತಾ ಇದೆ ಹದಿನೈದು ನಾಲ್ಕು ಅಂಶ. ಇಲ್ಲಿ ಬಿಂದು ಯಾವ್ದು ಸಿಗ್ತಾ ಇದೆ? ಹದಿಮೂರು ನಾಲ್ಕು ಅಂಶ, ಹದಿನೈದು ನಾಲ್ಕು ಅಂಶ. ನಿಮಗೇನಾದ್ರೂ ಇಲ್ಲಿ ಭಿನ್ನರಾಶಿ ಬರ್ತಾ ಇದೆ ಅಂತ ತಿಳ್ಕೊಂಡ್ರೆ ಎರಡೂ ಕಡೆ ನಾಲ್ಕರಿಂದ ಗುಣಿಸ್ಕೊಬಿಟ್ರೆ ಹದಿಮೂರು ಮತ್ತು ಹದಿನೈದು ಉತ್ತರ ಬರುತ್ತೆ. ಇನ್ನು ಇಪ್ಪತ್ನಾಲ್ಕನೇ ಪ್ರಶ್ನೆ, ಓ ಕೇಂದ್ರವಾಗಿರುವ ಎರಡು ಏಕಕೇಂದ್ರೀಯ ವೃತ್ತಗಳನ್ನ ತ್ರಿಜ್ಯಗಳು ಐದು ಸೆಂಟಿಮೀಟರ್ ಮತ್ತು ಮೂರು ಸೆಂಟಿಮೀಟರ್ ಇರುವಂತೆ ರಚಿಸಿದೆ. ಇಲ್ಲಿ ನೋಡಿ, ಇದು ಒಂದೇ ಕೇಂದ್ರ ಇದೆ ಈ ವೃತ್ತಕ್ಕೆ, ಒಂದು ಚಿಕ್ಕ ವೃತ್ತ, ಅದರ ಹೊರಗಡೆ ಇನ್ನೊಂದು ವೃತ್ತ. ಈಗ ಇಲ್ಲಿ ಓದಿಂದ ಇಲ್ಲಿವರೆಗೆ ಇದು ಚಿಕ್ಕ ವೃತ್ತದ ತ್ರಿಜ್ಯ, ಓದಿಂದ ಎ ವರೆಗೆ ಇದು ದೊಡ್ಡ ವೃತ್ತದ ತ್ರಿಜ್ಯ. ಹಾಗೆ ಎ ಬಿ ಇದೊಂದು ಜ್ಯಾ ಆಗಿದೆ. ಇಲ್ಲಿ ಏನ್ ಮಾಡ್ಬೇಕು? ದೊಡ್ಡ ಜ್ಯಾದ, ಇಲ್ಲಿ ನೋಡಿ ಜ್ಯಾ ಕೊಟ್ಟಿದ್ದಾರೆ. ಏನು, ಚಿತ್ರದಲ್ಲಿ ತೋರಿಸುವಂತೆ ಚಿಕ್ಕ ವೃತ್ತವನ್ನ ಪಿ ಬಿಂದುವಿನಲ್ಲಿ ಸ್ಪರ್ಶಿಸುವಂತೆ ಎಳೆದ ದೊಡ್ಡ ವೃತ್ತದ ತ್ರಿಜ್ಯ ಅಥವಾ ಸಾರಿ ದೊಡ್ಡ ವೃತ್ತದ ಜ್ಯಾವದ ಬೆಲೆಯನ್ನ ಕಂಡುಹಿಡಿಯಿರಿ ಅಂತ ಹೇಳ್ತಾ ಇದ್ದಾರೆ. ನೋಡೋಣ ಯಾವ ರೀತಿ ಮಾಡ್ಬೇಕಂತ. ದೊಡ್ಡ ವೃತ್ತದ ತ್ರಿಜ್ಯ ಐದು ಸೆಂಟಿಮೀಟರ್, ಚಿಕ್ಕ ವೃತ್ತದ ತ್ರಿಜ್ಯ ಮೂರ್ ಸೆಂಟಿಮೀಟರ್ ಇದೆ. ಇಲ್ಲಿ ಈ ತ್ರಿಭುಜವನ್ನ ತಗೋತಾ ಇದ್ದೀನಿ. ಎ ಪಿ ಓ ಒಂದು ಲಂಬಕೋನ ತ್ರಿಭುಜ. ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ವರ್ಗ ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿರ್ತದೆ. ಹಾಗಾಗಿ ಎ ಓ ಸ್ಕ್ವೇರ್ ಬರಬರ್ O P square plus A P square. ಇಲ್ಲಿ ಓ ಪಿ ಬೆಲೆ ನನ್ಗೆ ಗೊತ್ತಿದೆ, ಚಿಕ್ಕ ವೃತ್ತದ ತ್ರಿಜ್ಯ ಎಷ್ಟು? ಮೂರ್ ಸೆಂಟಿಮೀಟರ್, ಮೂರ್ ಬೆಲೆ ಹಾಕೊಂಡೆ.
ಹಾಗೆ ಓ ಎ ನನ್ಗೆ ಗೊತ್ತಿದೆ, ದೊಡ್ಡ ವೃತ್ತದ ತ್ರಿಜ್ಯ ಐದು ಸೆಂಟಿಮೀಟರ್. ಹಾಗೆ ವರ್ಗ ಮಾಡಿ ಕಳೆದಾಗ ನನಗೆ ಸಿಗ್ತಾ ಇದೆ ಎ ಪಿ ಬರಾಬರ್ ನಾಲ್ಕು ಸೆಂಟಿಮೀಟರ್. ನೋಡಿ, ಇಲ್ಲಿಂದ ಇಲ್ಲಿವರೆಗೆ ನಾಲ್ಕು ಸೆಂಟಿಮೀಟರ್ ಇದ್ರೆ ಇಲ್ಲಿಂದ ಇಲ್ಲಿವರೆಗೂ ಸಹ ನಾಲ್ಕು ಸೆಂಟಿಮೀಟರ್ ಇದೆ. ಹಾಗಾಗಿ ಏನು ಏನೀಗ ಇದು ಲಂಬ ದೂರ, ಕನಿಷ್ಠ ದೂರ, ಹೌದಾ? ಹ್ಮ್ ಇದೇ ಲಂಬ ದೂರ. ಹಾಗಾಗಿ ಎ ಬಿಗೆ ಇರುವ ಆ, ಕನಿಷ್ಠ ದೂರವೇ ಲಂಬ ದೂರ. ಲಂಬ ದೂರ ಏನ್ ಮಾಡ್ತದೆ? ಎ ಬಿ ಅನ್ನ ಸಮನಾಗಿ ಭಾಗ ಅರ್ಧ ಭಾಗ ಮಾಡುತ್ತೆ. ಹಾಗಾಗಿ ಎ ಪಿ ಬೆಲೆ ಎಷ್ಟು ಬಂದಿದೆಯೋ ಪಿ ಬಿ ಬೆಲೆಗೆ ಅಷ್ಟನ್ನೇ ಕೂಡ್ಸ್ಕೋತಾ ಇದ್ದೀನಿ. ನಾಲ್ಕು ಪ್ಲಸ್ ನಾಲ್ಕು ಎಷ್ಟಾಯ್ತು? ಎಂಟು ಸೆಂಟಿಮೀಟರ್.